ಏನಪ್ಪ ಖುಷಿ ಅನಿಸ್ತಾ?
ಸರಿ.
ವಿಡಿಯೋ ನೋಡಿ ಖುಷಿ ಅನಿಸ್ತಾ?
ಹಾ ರೀ.
ಹಾಂ, ನೀವು ಈಗ ಒಂದು ಕೆಲಸ ಮಾಡ್ರಿ, ಇವತ್ತಿನಿಂದನ ಯಾರ್ಯಾರಿಗೆ ಹಿತ್ಲದಾವು?
ಎತ್ತದಂದ್ರಿ.
ಹಿತ್ಲು ಯಾರಿಗೆ ಅದಾವ ಖಾಲಿ ಜಾಗ? ಹಾಂ, ನಾನು ನಿಮ್ಮ ಹಿತ್ತಲಕ್ಕೆ ಬರ್ತೀನಿ, ಒಂದು ದಿವ್ಸ ಕರ್ಕೊಂಡು ಹೋಗು. ಮತ್ತೆ ಯಾರಿಗೆ ಹಿತ್ಲೈತಿ? ಖಾಲಿ ಜಾಗ ಯಾರಿಗೈತಿ?
ನಮ್ಮಿಂದ ಐತ್ರಿ ದಡ್ಡ್ಯಾಗ.
ದಡ್ಡ್ಯಾಗೈತಾ? ನಿಮ್ಮ ದಡ್ಡಿಗೆ ಒಂದ್ಸರಿ ಬರ್ತೀನಿ. ಮತ್ತೆ ಯಾರ್ದೈತಿ? ನಿಮ್ಮದೈತಾ? ನಿಮ್ಮ ಮನೆಗೆ ಒಂದ್ಸರಿ ಬರ್ತೀನಿ. ಬಂದು ನಿಮಗೆ ನಾ ಎಲ್ಲ ಪ್ಲ್ಯಾನ್ ಹಾಕಿ ಕೊಟ್ಟು ಹೋಗ್ತೀನಿ, ಎಲ್ಲೆಲ್ಲಿ ಏನೇನು ಹಚ್ಬೇಕು ಅನ್ನೋದು. ಸ್ವಲ್ಪ ನಿಮ್ಗೆ ಖುಷಿ ಆಗತ್ತೆ. ನಿಮ್ಮ ಮೂರು ಮಂದಿಗೆ ಹೇಳ್ತೀನಿ, ಅಲ್ಲಿ ನೀವು ಬರ್ರಿ ಅಂತ, ಉಳಿದವ್ರು ನೀವು ಬರ್ರಿ ಅಂತ. ಹಾಂ, ಮಾಡೋಣ.
ನಿಮ್ಮ ಮನ್ಯಾಗ ಐತಿ?
ಸಂಡೇ ದಿವಸ ಹೋಗೋಣ,
ಮನ್ಯಾಗ ಹಿಂದ ಹಿಂದ.
ಮುಂದಿನ ರವಿವಾರ.
ಅದಲ್ರಿ, ನಮ್ಮ ಮನೆಗೆ ಎಲ್ಲಾರು ಬರ್ತೀರಿ, ನಿಮ್ಮ ಮನೆ ನಮಗೆ ಎದಕ್ ಕರ್ಕೊಂಡ್ ಹೋಗಲ್ರಿ?
ಅದು ನಾಳೆ ಹೋಗೋಣ, ಶನಿವಾರ ದಿವಸ. ಹಾಂ
ಬೆಳಿತಾವ್ರಿ, ಮತ್ತ್ ಮಂಗೆ ಎಲ್ಲ ತಿಂದು ಮುರಿತಾವ್ರಿ.
ಹಾಂ, ಮಂಗ್ಯ ಇದ್ರೆ ಆಗೋದಿಲ್ಲ.
ಗಿಡ ರೀ, ಸೀತಾಫಲ ಗಿಡ ಐತ್ರಿ.
ಹೌದಾ? ನಿಮ್ಮ ಊರಾಗ ಯಾರ್ಯಾರಿಗೆ ಚೂರೈತಿ ಬಾಯ್ಲೆ? ತರುಣಕ್ಕೆ ಚೂರಿದ್ದ ಯಾರು ಹೇಳಿ ನೋಡ್ರಿ.
ಐತ್ರಿ.
ನೀವು ನೋಡಿಯಾ? ಎಲ್ಲಿ ಚೂರೈತಿ?
ಇಲ್ಲಿ ಮುಗಿಗ್ರಿ ಹಿಂಗರಿ.
ಮತ್ತೆ ಯಾರಿಗೆ ಚೂರೈತಿ?
ವಿಚಾರ ತಮಗೆ ಇಂತಲ್ಲ ಇಂತಲ್ಲ.
ನೋಡೈತಾ? ಮತ್ತೆ ಯಾರಿಗೆ?
ಒಬ್ಬ ಗಡ್ರಂತೆ ಹೊಂಟಾಳ ರೀ.
ನಿನಗೆ ಗೊತ್ತೈತಿ?
ಇಂತಲ್ ಗಡ್ರಂತೆ ಹೊಂಟಾಳ್ರಿ, ಆಕಿನ ಗಡ್ರ ತಿರ್ಸೈತ್ರಿ.
ಹ್ಞೂ,
ಗಡ್ರ ಒಬ್ಬ ಹುಡುಗ ಮ್ಯಾಗ್ರಿ ಮುಂಜಾಲ್ರಿ ಅಲ್ಲಿ ಮ್ಯಾಲಿಂದ ನೋಡಿ ಬೀಳಕತ್ತೈತ್ರಿ. ಆ ಹುಡುಗ ಮ್ಯಾಲ ನೋಡಿ ಜವ್ ನೋಡತ್ರಿ.
ಆತ್ ಬಿಡು. ಈಗ ಒಟ್ಟ ಮಂಗ್ಯಾ ತೊಂದ್ರೆ ಕೊಡಾಕತ್ತೆ ಊರಾಗ. ಈ ಕಡೆ ಬರ ಇಲ್ಲಿ. ಊರಾಗ ಮಂಗ್ಯಾ ತೊಂದ್ರೆ ಕೊಡಾಕತೈತಿ. ಈಗ ಮತ್ತೆ ನಿಮ್ಮ ಊರನ್ನ ಪಾಲಕರು ಫಾರೆಸ್ಟ್ನವ್ರಿಗೆ ಫೋನ್ ಹಚ್ಚಾರಿಲ್ಲ? ಈಗ ಒಂದ್ ಕೆಲಸ ಮಾಡು, ನನ್ನ ಕಡೆ ಫಾರೆಸ್ಟ್ನವ್ರ ನಂಬರ್ ಐತಿ.
ಫಾರೆಸ್ಟ್ ಬೇಡ.
ಫಾರೆಸ್ಟ್ನವ್ರ ನಂಬರ್ ಐತಿ, ನೀವು ಊರನ್ನವ್ರಿಗೆ ಕೇಳ್ರಿ, ಹಿಂಗ ನಮ್ಮ ಟೀಚರ್ ಅಂತ ಫಾರೆಸ್ಟ್ನವ್ರ ನಂಬರ್ ಐತಿ ಅಂತ, ನೀವು ಹ್ಞೂ ಅಂದ್ರೆ ಅವ್ರು ಫೋನ್ ಹಚ್ಚಿ ಹೇಳ್ತಾರಂತ ಕೇಳ್ರಿ, ಕೇಳ್ಕೊಂಬರ್ರಿ.
ಅವ್ರು ಹ್ಞೂ ಅಂದಾಗ.
ಈಗ ಒಂದಕ್ಕೆ ಬಿಟ್ಟಾಗ ಊಟಕ್ಕೆ ಬಿಟ್ಟಾಗ ಅವ್ರನ್ನ ಕರ್ಕೊಂಬರ್ರಿ, ಪಾಲಕರನ್ನ,
ಟೀಚರ್ ಇಲ್ಲಿ ಹಿರಿಯರ್ ಕುಂತಿರ್ತಾರ. ಟೀಚರ್ ಇಲ್ಲಿ ಹಿರಿಯರ್ ಕುಂತಿರ್ತಾರ.
ಹಿರಿಯರ್ನ. ಈಗ ಬೇಡ, ಊಟಕ್ಕೆ ಬಿಟ್ಟಾಗ ಕರ್ಕೊಂಬರ್ರಿ. ಹಾಂ, ಅವ್ರು ಹ್ಞೂ ಅಂತಂದ್ರೆ ಅವ್ರ ಮುಂದೆ ಫೋನ್ ಹಚ್ಚಿಬಿಡ್ತೀನಿ. ಒಪ್ಪಿಗೆ ಐತಾ? ಯಾಕಂದ್ರೆ ಈಗ ಅವ್ರ ಒಪ್ಪಿಗೆ ಇಲ್ಲಾರ್ದ ನಾವು ಫೋನ್ ಹಚ್ಚಕ್ಕೆ ಬರೋದಿಲ್ಲ. ಏನ?
ಮತ್ ಜಗಳ.
ಏ ಇಲ್ಲ, ಜಗಳ ಏನು ತೆಗಿಯುದಿಲ್ಲ.
ಅರವಾಡಿ.
ಮತ್ತೆ ಅವ್ರನ್ನ ಕರ್ಸಿದ ಮೇಲೆ ಪಗಾರ ಯಾರು ಕೊಡ್ಬೇಕು? ನೀವು ಕರ್ಸಿರಿ, ನೀವು ಕೊಡ್ರಿ ಅಂದ್ರೆ ನಾನೇನು ಮಾಡಲಿ ಅವಾಗ? ಹೌದಿಲ್ಲ? ಅವ್ರು ಬಂದಿದ್ದಕ್ಕೂ ಏನ್ರ ಅಥವಾ ಸರ್ಕಾರದ ವತಿಯಿಂದ ಹಿಡಿತಾರೋ ಏನೋ ಏನು ನಂಗೆ ಗೊತ್ತಿಲ್ಲ. ಒಂದು ನಂಬರ್ ಐತೆ ನನ್ನ ಕಡೆ ಫಾರೆಸ್ಟ್. ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದನು. ಅವನ ರೋದನಕ್ಕೆ ಕಾರಣವೇನೆಂದು ರಾಜ ಪ್ರಶ್ನಿಸಿದ.
ಮಂತ್ರಿಯು ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಉದ್ಗರಿಸುತ್ತಾ ಮೂರ್ಛೆ ಹೋದ. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನರ ಆತ್ಮಶಾಂತಿಗಾಗಿ 4 ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದ. ಮಂತ್ರಿಯ ಆರೈಕೆಗೆ ವೈದ್ಯರನ್ನು ಕರೆಸಿ ಉಪಚರಿಸುವಂತೆ ರಾಜಭಟರಿಗೆ ತಿಳಿಸಿ ಅಂತಃಪುರಕ್ಕೆ ಬಂದ ರಾಜ. ಅಲ್ಲಿಯೂ ಕರುಳು ಕಿತ್ತು ಬರುವಂತೆ ಅಳತೊಡಗಿದ. ರಾಣಿಯರು ಅವನ ಶೋಕಕ್ಕೆ ಕಾರಣವೇನು ಕೇಳಿದರು. ಗಂಧರ್ವಸೇನರು ತೀರಿಕೊಂಡರು ಎಂದು ರಾಜ ಗದ್ಗದ ಕಂಠದಿಂದ ಹೇಳಿದಾಗ ರಾಜನ ದುಃಖ ತಮ್ಮ ತಮ್ಮ ದುಃಖ ಎಂದು ಅವರೂ ಕೂಡ ಕರುಳುಕಿ ಹಿಂಡುವಂತೆ ಎದೆ ಬಡಿದುಕೊಂಡು ಅಳಲಾರಂಭಿಸಿದರು. ಇಡೀ ಅಂತಃಪುರ ದುಃಖ ಹಾಗೂ ಗೊಂದಲದಿಂದ ತುಂಬಿತು. ಬಂದ್ ಮಾಡ್ಬಿಡು. ನೀನು ಕೇಳಿಸ್ಕೊ ಪಾಠ.
ಇಲ್ಲೇ.
ಹಾ, ಕೈ ಇಡ್ರಿ ಎಲ್ಲರೂ, ಕೈ ಇಡ್ರಿ.
ಇಲ್ಲಿಗದ ಇಲ್ಲಿಗೆ.
ಹಾ. ರಾಣಿಯು ಇಟ್ರಿ ಕೈ ಎಲ್ಲರೂ. ಪ್ರವೀಣ, ಕೈ ಇಡು. ಹಾ. ರಾಣಿಯು ಸೇವಕಿಯೊಬ್ಬಳಿಗೆ ಎಲ್ಲಿಗೆದಿ ತೋರಿಸು ನೋಡೋಣ. ಹಾ, ಜನ ಸೇವಕಿಯೊಬ್ಬಳಿಗೆ ಈ ಎಲ್ಲಾ ಗೊಂದಲ ಏನೆಂದು ತಿಳಿಯಲಿಲ್ಲ. ಅವಳು, ಮಹಾರಾಣಿಯರೇ, ಮಹಾರಾಣಿಯವರೇ, ಎಲ್ಲರೂ ಏಕೆ ಅಳುತ್ತಿದ್ದಾರೆ ಎಂದು ಕೇಳಿದಳು. ರಾಣಿ ನಿಟ್ಟುಸಿರು ಬಿಟ್ಟು, ಪಾಪ ಗಂಧರ್ವಸೇನರು ತೀರಿಕೊಂಡರಂತೆ ಎಂದಳು. ಸೇವಕಿ ಚುರುಕು ಬುದ್ಧಿಯವಳು. ಅವಳು ಆಲೋಚನೆ ಮಾಡಿದಳು. ಈ ನಮ್ಮ ಮಹಾರಾಜರಿಗೂ ಆ ಗಂಧರ್ವಸೇನರಿಗೂ ಏನು ಸಂಬಂಧ ಎಂದು ಆತಂಕದಿಂದ ರಾಣಿಯ ಬಳಿ ಕೇಳಿದಳು. ರಾಣಿ ಅದು ತನಗೆ ಗೊತ್ತಿಲ್ಲವೆಂದು ನುಡಿದು ರಾಜನ ಬಳಿ ಓಡಿ ಹೋಗಿ ಗಂಧರ್ವಸೇನರು ಯಾರು ಎಂದು ಕೇಳಿದಳು. ರಾಜನಿಗೂ ಗೊತ್ತಿಲ್ಲ. ಆತ ಕಣ್ ಕಣ್ ಬಿಟ್ಟು ತಾನೆಂತ ಮೂರ್ಖತನದ ಕೆಲಸ ಮಾಡಿದೆ ಅಂದುಕೊಂಡು ಕೂಡಲೇ ಆಸ್ಥಾನಕ್ಕೆ ತೆರಳಿದ. ಈಗಾಗಲೇ ವೈದ್ಯರ ಉಪಚಾರದಿಂದ ಸುಧಾರಿಸಿಕೊಂಡಿದ್ದ ಮಂತ್ರಿಯನ್ನು ಕರೆಸಿಕೊಂಡು, ಮಂತ್ರಿಗಳೇ, ಯಾರು ಈ ಗಂಧರ್ವಸೇನ ಎಂದು ಪ್ರಶ್ನಿಸಿದ. ಮಹಾರಾಜರೇ, ದಯವಿಟ್ಟು ಕ್ಷಮಿಸಿ, ಗಂಧರ್ವಸೇನರು ಯಾರೆಂಬುದು ನನಗೂ ತಿಳಿದಿಲ್ಲ. ಆದರೆ ಪಡೆಯ ಮುಖ್ಯಸ್ಥನು ಗಂಧರ್ವಸೇನ ತೀರಿಕೊಂಡರೆಂದು ಗಟ್ಟಿಯಾಗಿ ಗಂಟಲು ಹರಿಯುವಂತೆ ಕೂಗುತ್ತಾ ಅಳುತ್ತಿರುವುದನ್ನು ಕಂಡು ನಾನು ಅತ್ತೆ ಎಂದು ಮಾರುನುಡಿದ. ರಾಜನ ಕೋಪ ನೆತ್ತಿಗೇರಿತು. ನೀನೊಬ್ಬ ಮೂರ್ಖ, ಕೂಡಲೇ ಹೋಗಿ ಗಂಧರ್ವಸೇನ ಯಾರು ಎಂದು ಪತ್ತೆ ಮಾಡಿಕೊಂಡು ಬಾ ಎಂದ. ಮಂತ್ರಿ ರಾಜನಿಗೆ ವಂದಿಸಿ, ಕೂಡಲೇ ಹೋಗಿ ಗಂಧರ್ವಸೇನ ಯಾರೆಂದು ಪತ್ತೆ ಮಾಡಿಕೊಂಡು ಬಾ ಎಂದ. ಮಂತ್ರಿ ರಾಜನಿಗೆ ವಂದಿಸಿ, ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು ಅಂದುಕೊಂಡು ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದ. ಪಡೆಯ ಮುಖ್ಯಸ್ಥನನ್ನು ಕಂಡು ಗಂಧರ್ವಸೇನರು ಯಾರು ಎಂದು ಪ್ರಶ್ನಿಸಿದ. ಅಲ್ಲೇ ಪ್ರಶ್ನೆ ನೋಡ್ರಿ, ಪ್ರಶ್ನೆ ಕಾಗದಿದ್ದಾಗ ಪ್ರಶ್ನಾರ್ಥಕ ಚಿಹ್ನೆ ಇದ್ದಾಗ ಹೆಂಗ್ ಓದ್ಬೇಕು ಗೊತ್ತಾಗತ್ತಲ್ಲ ನಿಮ್ಗ.
ಏನ್ ಹೇಳ್ದವರು? ಗಂಧರ್ವಸೇನರು ಯಾರು? ಪ್ರಶ್ನಾರ್ಥಕ ಚಿಹ್ನೆ ಇದ್ದಾಗ ಎಂದು ಪ್ರಶ್ನಿಸಿದ. ಸ್ವಾಮಿ ನೋಡಿ ಇಲ್ಲಿ ಏನಂತ ಅದಕ್ಕೆ ಕಾಮ ಐತಿ ಇಲ್ಲಿ. ಕಾಮ ಇದ್ದಾಗ ಹೆಂಗ್ ಓದ್ಬೇಕು? ಕಾಮ ಇದ್ದಾಗ ಹೆಂಗ್ ಓದ್ಬೇಕು ಮುಸ್ತಫಾ? ನೋಡಿ, ಸ್ವಾಮಿ ಅವರು ಯಾರು?
ಹಾಂ ರೀ. ಸ್ವಾಮಿ ಯಾರು?
ಪ್ರಶ್ನಾರ್ಥ ಚಿಹ್ನೆ ಐತಿಲ್ಲ ಇಲ್ಲಿ?
ಹಾಂ ರೀ.
ಹಾ ಜನ ಏನಾಗಿದ್ದರು ಎಂದು ನನಗೆ ತಿಳಿಯದು, ಆದರೆ ಅವರು ತೀರಿಕೊಂಡರೆಂದು ಸ್ವತಃ ನೋಡಿ. ಸ್ವತಃ ಹೆಂಗ್ ಓದ್ಬೇಕು ನೋಡ್ರಿ. ಸ್ವತಃ ಹೆಂಗ್ ಓದ್ಬೇಕು? ಸ್ವತಃ
ಸ್ವತಃ.
ಗೊತ್ತಾತ?
ಹಾಂ ರೀ.
ಹಾ, ಸ್ವತಃ ತನ್ನ ಹೆಂಡತಿಯೇ ಅಳುತ್ತಿದ್ದಳು. ಈ ಸುದ್ದಿಯನ್ನು ನಿಮಗೆ ಹೇಳಬೇಕೆನಿಸಿತು, ಬಂದು ಹೇಳಿದೆ ಎಂದನು. ಹಾ, ತಗೋ. ಮಂತ್ರಿ ತಲೆಯ ಮೇಲೆ ಕೈ ಹೊತ್ತು ಕುಳಿತ. ಇರಲಿ, ಇವನ ಹೆಂಡತಿಯನ್ನು ವಿಚಾರಿಸೋಣ ಎಂದು ಇಬ್ಬರೂ ಆತನ ಮನೆಗೆ ಹೋಗಿ, ಯಾರಮ್ಮ ಈ ಗಂಧರ್ವ ಸೇನಾ ಎಂದು ಕೇಳಿದರು. ಅವಳು, ಸ್ವಾಮಿ, ಗಂಧರ್ವ ಸೇನರ ಪರಿಚಯ ನನಗಿಲ್ಲ. ಬೆಳಿಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡಿವಾಳ್ತಿ ತನ್ನ ಗಂಧರ್ವ ಸೇನ ಸತ್ತಿದ್ದಾನೆಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಿದ್ದಳು. ಅದನ್ನು ನೋಡಿ ನಾನು ಅತ್ತೆ. ಗಂಡನ ಬಳಿ ಹೇಳಿದೆ ಎಂದಳು. ಮಂತ್ರಿಗೆ ತಲೆ ಸುತ್ತಿದಂತಾಯಿತು. ಈ ಗಂಧರ್ವಸೇನ ಯಾರು? ತಲೆ ತಲೆ ಚಚ್ಚಿಕೊಂಡ. ಏನೇ ಆಗಲಿ ಎಂದುಕೊಂಡು ಅವರೆಲ್ಲರೂ ಆ ಮಡಿವಾಳ್ತಿಯ ಮನೆಗೆ ಹೋಗಿ ಗಂಧರ್ವಸೇನ ಯಾರು ಎಂದು ಕೇಳಿದರು. ಅವಳು ದುಃಖಿಸ ತೊಡಗಿ, ನನಗೆ ಅದೃಷ್ಟವಿಲ್ಲ, ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ. ನನ್ನ ಮಗನಿಗಿಂತಲೂ ಹೆಚ್ಚಾಗಿ ಅವನನ್ನು ಮುದ್ದಿನಿಂದ ಬೆಳೆಸಿದ್ದೆ. ನಮ್ಮ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ ಸ್ವಾಮಿ ನಿನ್ನೆ ರಾತ್ರಿ ಕಣ್ಣು ಮುಚ್ಚಿಕೊಂಡು ಬಿಟ್ಟ, ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕಿಬಿಟ್ಟ ಎಂದು ಬೊಬ್ಬಿಟ್ಟು ಅತ್ತಳು. ಇದನ್ನು ಕೇಳಿದ ಮಂತ್ರಿ, ಮುಖ್ಯಸ್ಥ, ಅವನ ಹೆಂಡತಿ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡು ಅಲ್ಲಿಂದ ಕಂಬಿಕಿತ್ತರು. ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶವನ್ನು ಹೇಳಿದ. ಗಂಧರ್ವ ಸೇನರು ಸತ್ತರೆಂದು ನಾವೆಲ್ಲ ಶೋಕಿಸಿದಿವಲ್ಲ, ಅದು ಬೇರೆ ಯಾರೂ ಅಲ್ಲ, ಮಡಿವಾಳತಿಯ ಪ್ರೀತಿಯ ಕತ್ತೆ ಎಂದು ಹೇಳಿದ. ರಾಜ ಅವನಿಗಾಗಿ ಹಿಗ್ಗಾಮುಗ್ಗಾ ಬೈದನು, ಆದರೆ ಶಿಕ್ಷಿಸದೆ ಬಿಟ್ಟು ಬಿಟ್ಟ. ಈ ಅಂತಃಪುರದ ರಾಣಿಯರ ಕಿವಿಗೂ ಮುಟ್ಟಿತು. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು ಎನ್ನುವಂತೆ ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕಾಗಿ ರಾಣಿಯರು ತಮ್ಮ ಪಕ್ಕೆಲುಬುಗಳು ಸಹ ನೋಯುವವರೆಗೂ ನಗುತ್ತಲೇ ಇದ್ದರು. ಹೆಂಗೈತಿ ಕತಿ? ಕೇಳಿಸ್ಕೊಂಡ್ರ್ಯಾ? ರಾಣಿಯರು ಪಕ್ಕೆಲುಬು ಮುರಿಯುವವರೆಗೆ ಏಕೆ ನಗುತ್ತಲೇ ಇದ್ದರು? ಹಾ, ಹೇಳ್ರಿ ನೋಡೋಣ. ಪಕ್ಕೆಲುಬು ಮುರಿಯುವವರೆಗೂ ರಾಣಿಯರು ಏಕೆ ನಗಾಕುಂತಿದ್ರು?
ಹಾ, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು ಎನ್ನುವಂತೆ ರಾಜ ಅವನ ಆಸ್ಥಾನಿಕರ ಮೂರ್ಖತನಕ್ಕಾಗಿ ರಾಣಿಯರು ನಗುತ್ತಿದ್ದರು. ಹೌದಿಲ್ಲ? ಲಾಸ್ಟಿಗೆ ಐತ್ ನೋಡು, ಲಾಸ್ಟಿಗೆ. ಹೌದಾ? ಇಲ್ಲಿ ಗಂಧರ್ವಸೇನ ಯಾರು?
ಕತ್ತೆ.
ಯಾರ್ದು? ಯಾರ ಕತ್ತೆ?
ಮಡಿವಾಳತಿ.
ಆ ಮಡಿವಾಳತಿಯ ಪ್ರೀತಿಯ ಕತ್ತೆ ಗಂಧರ್ವಸೇನ. ಸೂಪರ್. ರಾಜನ ಆಸ್ಥಾನಕ್ಕೆ ಯಾರು ಅಳುತ್ತಾ ಬಂದರು?
ಮಂತ್ರಿ.
ಏನಂತ ಅಳುತ್ತಾ ಬಂದ? ಹಾ, ಮಹಾರಾಜರೇ, ಗಂಧರ್ವ ಸೇನರು ತೀರಿಕೊಂಡರಂತೆ ಎಂದು ಉದ್ಗರಿಸುತ್ತಾ ಮೂರ್ಛೆ ಹೋದ. ಅವಾಗ ರಾಜ ಏನ್ ಮಾಡಿದ?
ಅಳುಕೊಂತ ರಾಣಿ ಅಂತ.
ತನ್ನ ಒಂದು ರಾಜನ ಒಡ್ಡೋಲಗವನ್ನು ಅಲ್ಲಿಗೆ ಮುಗಿಸ್ಬಿಟ್ನವ. ಒಂದು ಮೀಟಿಂಗ್ ನಡೆದಿತ್ತು. ಒಡ್ಡೋಲಗ ಅಂದ್ರ ಅವಾಗಿನ ಕಾಲದ ಮೀಟಿಂಗು. ಏನು ಇಲ್ಲೇ ನೋಡು, ಒಡ್ಡೋಲಗ. ಪರಿಸಮಾಪ್ತಿಗೊಳಿಸುವುದಂದ್ರೇನು? ಮುಗಿಸುದು. ಅವ್ರೇನ್ ತಿಳ್ಕೊಂಡಾರ, ಗಂಧರ್ವ ಸೇನ ಅಂದ್ರೆ ಯಾರೋ ಮಂತ್ರಿನೋ ಯಾರೋ ತೀರ್ಕೊಂಡ್ರ ತಿಳ್ಕೊಂಡಾರ ಅವರು. ಇದು ಒಳಗಿನ ಕತಿ ಗೊತ್ತಿಲ್ಲ ಅವರಿಗೆ, ಹೌದಿಲ್ಲ? ಹಾ, ಹಾಗಾದ್ರೆ ರಾಜ ಏನ್ ಹೇಳಿದ? ಏನ್ ಹೇಳಿದ್ನು? ಗಂಧರ್ವ ಸೇನ ತೀರ್ಕೊಂಡ್ರ ಅನ್ಕೊಂಡು ಏನ್ ಹೇಳಿದ್ರ ರಾಜ? ಯಾರಿಗಾರ ವೈದ್ಯರನ್ನ ಕರೆಸಿ
ಚೆಕಪ್ ಮಾಡಿಸಿ.
ಅವಂಗ ಚೆಕಪ್ ಮಾಡ್ರಿ, ರಾಜ್ಯಾದ್ಯಂತ 4 ದಿನಗಳ ಕಾಲ ರಜೆ ಕೊಡ್ರಿ. ಎಷ್ಟು ದಿವಸ ರಜೆ ಕೊಟ್ರು? 4 ದಿನ. ಮಂತ್ರಿ ಆದೇಶ ಬಿಟ್ಟ. ಇಲ್ಲಿ ನೋಡ್ರಿದ, 4 ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಆಚರಣೆ ಮಾಡ್ರಿ ಅಂತ ಹೇಳಿದ್ರು. ಯಾವುದು ಶೋಕಾಚರಣೆ? ಏನ್ಪಾ ಶೋಕಾಚರಣೆ ಅಂದ್ರೆ ಏನು? ಇಲ್ಲ ಐತ್ ನೋಡ್ರಿ. ಶೋಕಾಚರಣೆ ಅಂದ್ರೆ ಏನು? ಸತ್ತವರಿಗಾಗಿ ಸಂತಾಪ ಸೂಚಿಸುವುದು. ನಾಲಗೆಯನ್ನು ಉದ್ದು ಮಾಡಿ ಹೇಳು ಅಂದ್ರೆ ಏನು? ಒಂದು ವಿಷಯದ ಬಗ್ಗೆ ತನಗೆ ಪೂರ್ಣ ಗೊತ್ತಿದೆ ಎಂದುಕೊಳ್ಳುತ್ತಾ ನಂಬಿಸಿ ಹೇಳುವುದು, ದೊಡ್ಡದು ಮಾಡಿ ಹೇಳುವುದು. ಕರಳು ಕಿತ್ತು ಬಂತು ಅಳುವುದಂದ್ರೆ ಏನು?
ತನಗಾದ ದುಃಖವನ್ನು ತೋರಿಸಿಕೊಳ್ಳಲು ಅಳುವ
ತೋರ್ಪಡಿಸಿಕೊಳ್ಳಲು ಅಳುವ ಒಂದು ರೀತಿ.
ರೀತಿ ಅತಿವಾದ ಅಳು.
ಗಂಟಲು ಹರಿಯುವಂತೆ ಕೂಗು ಅಂದ್ರೇನು?
ಬೊಂಬೆ ಹಾಕಿ.
ಬೊಬ್ಬೆ ಹಾಕಿ ಹೇಳುವುದು, ಜೋರಾಗಿ ಬೊಬ್ಬಿಡುವುದು. ಕಾಲಿಗೆ ಬುದ್ಧಿ ಹೇಳು ಅಂದ್ರೇನು?
ಹೇಳದೆ ಕೇಳದೆ ಓಡುವುದು.
ಓಡಿ ಹೋಗೋದು.
ಪಲಾಯನ.
ಪಾಠ ತಿಳಿದಂತ ತಿಳ್ಕೊಂಡಿ ನಾನು. ಈ ಬಿಟ್ಟ ಸ್ಥಳ ಅದಾವ ನೋಡ್ರಿ. ರಾಜನು ಡ್ಯಾಶ್ವನ್ನು ಅಲ್ಲಿಗೆ ಸಮಾಪ್ತಿಗೊಳಿಸಿದ. ಯಾವುದು?
ಒಡ್ಡೋಲಗ.
ಒಡ್ಡೋಲಗ. ಇಲ್ಲಿ ಹಾಕ್ಬೇಕಿದನ್ನ.
ಸೇವಕಿ ಡ್ಯಾಶ್ ಬುದ್ಧಿಯವಳು.
ಚುರುಕು.
ಚುರುಕು ಬುದ್ಧಿಯವಳು. ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶ ಹೇಳಿದ.
ನಿಜಾಂಶ.
ರಾಜನಿಗೆ ಗಂಧರ್ವಸೇನ ತೀರಿದ ವಿಷಯ ತಿಳಿಸಿದ್ದು?
ಮಂತ್ರಿ.
ಮಂತ್ರಿ. ಅಂತಃಪುರ ಇದರ ಅರ್ಥ?
ರಾಣಿವಾಸ.
ಹಾ, ಸೂಪರ್. ಪದಗಳ ಅರ್ಥ. ನಿಟ್ಟುಸಿರು ಬಿಡು. ನಿಟ್ಟುಸಿರು ಬಿಡು ಅಂದ್ರೆ ಏನು?
ಇಲ್ಲದರಿ ಪದಗಳ ಅರ್ಥ.
ನಿಟ್ಟುಸಿರು ಬಿಡು ಅಂದ್ರೆ ಏನು? ಹಾ ಅಂತೀವಲ್ಲ, ಏನಾರು ಒಂದು ಕೆಲಸ ಆದಾಗ ನಿಟ್ಟುಸಿರು ಬಿಡ್ತಾರ. ಈಗ ಇಲ್ಲ, ನನ್ನ ಪ್ರೀತಿಯ ಕತ್ತೆ ಸತ್ತೆಂದಾಗ ಅವ್ರು ನಿಟ್ಟುಸಿರು ಬಿಟ್ರು. ಅವ್ರು ಇಷ್ಟೊದ್ರಾಗ ಯಾರು ಸತ್ರು ಯಾರು ಸತ್ರು ಅಂತ ಟೆನ್ಷನ್ ಆಗಿತ್ತು ಎಲ್ಲರಿಗೂ. ಇಲ್ಲ, ಕತ್ತಿ ಸತ್ತಂದ್ಗಳು ಅಯ್ಯೋ ನೀನ ನಿನ್ನ ಮಾನಿಗೇಡಿ ಅಂತೇಳಿ ಇದು ಮಾಡಿದ್ರು. ಏನತಿಯೋ ನೀನು ಅಂತೇಳಿ. ಹಾ, ಪರಿಸಮಾಪ್ತಿ ಅಂದ್ರೇನು? ಏನನ್ನ ಪರಿಸಮಾಪ್ತಿಗೊಳಿಸಿದ್ರು? ಒಡ್ಡೋಲಗ.
ಒಡ್ಡೋಲ.
ರಾಜನ ಒಂದು ಒಡ್ಡೋಲಗವನ್ನು ಪರಿಸಮಾಪ್ತಿಗೊಳಿಸಿದ್ರು, ಮುಗಿಸಿದ್ರು, ಮುಕ್ತಾಯಗೊಳಿಸಿದ್ರು.
ಮುಕ್ತಾಯ.
ಮಾರ್ನುಡಿ ಅಂದ್ರೇನು? ತಿರುಗಿ ಮಾತಾಡೋದು.
ತಿರುಗಿ ಮಾತಾಡೋದು.
ಮಾರ್ನುಡಿ ಅಂದ್ರೇನು?
ತಿರುಗಿ ಮಾತಾಡ.
ಮಾತನಾಡದೇ ಇರುವುದು. ಉದ್ಘರಿಸು ಅಂದ್ರೇನು? ಓ ಹಿಂಗ, ಓ ಹಿಂಗ್ ಸತ್ರ, ಗಂಧರ್ವ ಸೇನರು ಸತ್ರ, ಅದು ಕತ್ತೆ ಅನ್ನೋದು ಅವ್ರಿಗೇನು ಗೊತ್ತು?
ಹಿಂಗ. ಹಿಂಸತ್ರ.
ಆಯ್ತು, ನಂಬರ್ ಕೊಡ್ರು, ಪಾಲಕರ ಜೋಡಿ ಮಾತಾಡ್ತೀನಿ ನಾನು. ಬರ್ದ್ಯಾ ಇವತ್ತಿನ ಕತ್ತೆ ಅಂತ ಬರ್ದ್ಯಾ? ಹಾಂ, ಎದ್ ನಿಂದ್ರಿ, ಬಳ್ಳಿ ಬರ್ಲಾರ್ದಾರ ಎದ್ ನಿಂತು ಬಿಡ್ರಿ, ಎದ್ ನಿಂತು ಬಿಡ್ರಿ, ನೀವು ಹೇಳ್ತೀನ. ಎದ್ ನಿಂದ್ರಿ, ಎದ್ ನಿಂದ್ರಿ. ಹಾಂ ಹಾಂ, ಕದಾಕೈತೆ, ಆಯ್ತು ಬಿಡು. ಹಾಂ, ಆ ಕರ್ಕೊಂಬ. ಅವ್ರೇನು ಮಾಡತ್ತಾರಲ್ಲಿ? ನಿನ್ನ ನಂಬರ್ ಕೊಡು, ನಿಮ್ಮ ಅಪ್ಪರಿಗೆ ಫೋನ್ ಹಚ್ತೀನ. ನಿನ್ನೇನು ಬಿಟ್ಟಿನ, ನೀನು ಬರ್ಕೊಂಬಂದಿದ್ಯಾ ಬಳ್ಳಿ? ನೀನು ಬರ್ಕೊಂಬರ್ತಿದ್ದಿ? ಹಾಂ, ನೀನು ತಲೆ ನೋಸ್ತು, ಮತ್ತೆ ಇವತ್ತೇನು ನೋಸ್ತು ನಿನಗೇನು ನೋಸ್ತಪ್ಪ? ಏ ಹೇಳ, ಕರೆಕ್ಟ್ ಹೇಳ. ಮತ್ತೆ ಇವತ್ತೇನು ನೋಸ್ತು ನಿನಗ? ನಿನಗೋ ಎದಕ್ಕೆ ಬರ್ಕೊಂಬಂದಿಲ್ಲ? ಅವ್ವ ಅವ್ವ ರಾತ್ರಿನ ಚುಚ್ಚುತ್ತೈತೆ ಅದು, ಹಗಲಿ ಒಟ್ಟ ಚುಚ್ಚುದಿಲ್ಲ ಅದು. ಅದು ಬರೆಯೋ ಟೈಮ್ನಾಗ ಮಾತ್ರ ಚುಚ್ಚುತ್ತೈತೆ ಅದು. ಸಿದ್ಧಾರ್ಥ, ನೀ ಬಳ್ಳಿ ಬರ್ಕೊಂಬಂದಿ?
ಹ್ಞೂ.
ದೇಮಟ
ಜ್ಞಾನ ಮಟ ಏನ್ರಿ, ಅವ ಐದೈದು ಲೈನ್ ಆಟ ಬರ್ಕೊಂಬಂದ್ರಿ, ಕನ್ನಡ ಇಂಗ್ಲೀಷ್ ಹಿಂದಿ ಐದು.
ನಿನ್ನೆ ಬರ್ಕೊಂಬಂದಿದ್ದಿ?
ಹ್ಞೂ.
ನೀನು ಎಷ್ಟು ಲೈನ್ ಬರ್ದಿದ್ದಿ?
ನೀನು ಐದು ಲೈನ್ ಬರ್ಕೊಂಡು.
ಇವತ್ತ?
ಇವತ್ತು ಐದು.
ಅದ್ರ ಮುಂದಿನ ಏನಾದ್ರೆ ಅದು ಹಿಂದಿನ?
ಹ್ಞೂ. ಗ ಗ ಗ ಗ ನ್ಯ ಚ ಚ ಜ ನ.
ಹಾಂ, ನೀನ ಮುಸ್ತಫ, ಇವನ ನೀ ಬರ್ಕೊಂಬಂದಿ
ಚಿತ್ರ ಅಂಟಿಸ್ಕೊಂಡ್. ಚಿತ್ರ ಅಂಟಿಸ್ಕೊಂಡು.
ಬಳ್ಳಿ ಯಾಕ?
ಚಿತ್ರ ಅಂಟಿಸ್ಕೊಂಡ್.
ತಂದೆ ಹೇಳ್ತಾನಲ್ಲವ, ನಾ ಏನು ಹೇಳೀನಿ? ನಾ ಮನೆ ಕೆಲಸ ಹೆಂಗೆ ಹೇಳೀನಿ? ಅಲ್ಲೋ, ನಾ ಮನೆ ಕೆಲಸ ಹೆಂಗೆ ಹೇಳಿ ನೀವ ಹೇಳ್ರಿ ಸಿದ್ಧಾರ್ಥ.
ಇವನ್ನ ಕಕ್ಕಂಬಳಿ ಬರ್ಕೊಂಬಂದ್ರಿ,
ದಿನ ತಪ್ಸ್ ತಪ್ಸ್ ಅಂತ ಹೇಳಿನ? ಮತ್ತು ಚಿತ್ರ ಅಂಟಿಸಿನ ಅಂತ ಹೇಳ್ತಾರಲ್ಲ, ಹೆಂಗೆ ಮಾಡೋದು? ಚಿತ್ರ ಅಂಟಿಸಿದ್ ಮುಗಿಸಂತ ಹೇಳಿನ ನಾನು? ಹೇಳಿನಾ? ಫೋನ್ ಹಚ್ತೀನಿ ತಡಿ. ನಿಮ್ಮ ನನ್ನ ಪಾಲಕರ ನಂಬರ್ ಕೊಡಿ.
ಟೀಚರ್, ಇದು ಸೈನ್ ಮಾಡ್ರಿ. ಅವ್ರು ಚಿತ್ರದ್ರಿ ಎಲ್ಲ ಅಂಟಿಸ್.
ನೀ ತಡಿಯೋ, ಒಂದು ನಿಮಿಷ ತಡಿಯೋ, ನೀ ಕುಂದ್ರಿ. ಫೋನ್ ನಂಬರ್ ಕೊಡಿಲ್ಲ ಮಾ ವಿನೋದ, ನಿನ್ನ ನಂಬರ್ ಕೊಡು. ಕೊಡೋ, ಇಲ್ಲ ನಂಬರ್ ಕೊಡು. ಎಲ್ಲ ಪಾಲಕರಿಗೆ ಫೋನ್ ಹಚ್ತೀನಿ. ನಿಮ್ಮ ಅಪ್ಪ ಫೋನ್ ಹಚ್ಚಿಲ್ಲ ಈ ಸತ?
ಟೀಚರ್, ಬ್ಯಾಡ್ರಿ ಟೀಚರ್, ತಪ್ಪಾತ್ರಿ ನಾಳೆ.
ಎಷ್ಟು ಸರಿ ತಪ್ಪಾತಂತಿ?
ಟೀಚರ್, ನಾಳೆ.
ಎಷ್ಟು ಸರಿ ತಪ್ಪಾತಂತಿ ಹೇಳ.
ಟೀಚರ್, ನಾಳೆ ಇಲ್ಲಿ ಬರ್ತ ಇವಾಗ ಅಜ.
ನಾನು ಸಾಲಿಯೊಳಗೆ ನಿಮ್ಗೆ ಅರ್ಧ ತಾಸು ಟೈಮ್ ಕೊಡ್ತೀನಿ, ಚಾಲೂ ಮಾಡ್ರಿ, ಮನೆ ಕೆಲಸ ಚಾಲೂ ಮಾಡ್ರಿ ಅಂತೇನೇ ಇಲ್ಲ? ಆಟಕ್ಕೆ ಬಿಡುಕ್ಕಿಂತ ಅಂತೀನಿ ಇಲ್ಲ?
ನಾ ಸಾ ನೀವು ಇದನ್ ಬರ್ಕೊಂತೀರಲ್ರಿ, ಅವಾಗ ಬರ್ಕೊಂಡಿನ್ರಿ.
ಹಾಂ, ಅವಂದೇನಾಯ್ತು ತೊಂಬಾರಿ, ನಿನ್ನ ನಂಬರ್ ಕೊಡು. ನಿಮ್ಮ ಅಪ್ಪರಿಗೆ ಫೋನ್ ಹಚ್ಚಲೆ?
ಬ್ಯಾಡ್ರಿ ಟೀಚರ್, ನಾಳೆ.
ಮತ್ತು ನಿನ್ನ ಇದ್ರೆ ಹೇಳಿದ್ದೀನಿ ನೀನು.
ನೀನು ಬರ್ದಿದ್ದೀನ್ರಿ.
ಹ್ಞೂ, ನಿನ್ನ ಮಲ್ಲೆ ನಿಮ್ಮ ಅಜ್ಜಿಗೆ ಫೋನ್ ಹಚ್ಚಲೆ? ಹಚ್ತೀನಿ. ಏನಾಯ್ತು, ಎದಕ್ಕೆ ಕರ್ಕೊಂಬಂದಿಲ್ಲ ಹೇಳ. ಹೇಳು, ಕಾರಣ ಹೇಳ್ಬೇಕು ನನಗೆ, ನಾ ಬಿಡುದಿಲ್ಲ ಇಲ್ಲಿಕಂದ್ರ. ಆ ನೋಡಿ, ಟ್ಯೂಷನ್ಗೆ ಹೋಗ್ಯಾನಂತವ.
ಟೀಚರ್, ಸಿದ್ಧಾರ್ಥ ಟ್ಯೂಷನ್ ಹೋಗ್ತಾನ.
ನಾವು ಬರ್ಕೊಂಬಂದೇವ್ರಿ.
ಟ್ಯೂಷನ್ಗೆ ಯಾಕೆ ಹೋಗ್ತೀರಿ? ಹಂಗಾರೆ ನಾ ಬರೀದು ಬಿಟ್ಬಿಡ್ರಿ, ನೀವು ಟ್ಯೂಷನ್ದಾಗ ಕಲತ್ ಬರ್ರಿ. ಹಂಗಾರೆ ಟ್ಯೂಷನ್ದಾಗ ಕಲತ್ ಬರ್ರಿ, ನಾವು ಹೇಳೋದು ಬಿಟ್ಬಿಡ್ತೀವಿ. ನೀ ಬಳ್ಳಿ ಬರ್ಕೊಂಬರ್ಬೇಡ ಬೇಡ, ಬಳ್ಳಿ ಬರ್ಕೊಂಬರಕ್ಕೆ ಹೋಗ್ಬೇಡ.
ಅದ್ರ ಸಂಬಂಧ ಮಣ್ಣು ಬಸ್ಕೊಂಡ್ರಿ ಬ್ಯಾಡ, ನಾವು ಅಲ್ಲಿ ಅನ್ನಕತ್ರ ಬಡ್ದು ಕಳ್ಸಿ.
ನಿಮ್ಮ ವಾರ ಕರ್ಕೊಂಬ. ಏನು ಹೇಳ್ತಾರೆ ಟ್ಯೂಷನ್ದಾಗ? ಬಾ ಇಲ್ಲಿ, ನಾವು ಹೇಳಿದ್ಕಿಂತ ಹೆಚ್ಚು ಹೇಳ್ತಾರ ಏನು ಕಡಿಮೆ ಹೇಳ್ತಾರೋ?
ಇಲ್ರಿ.
ನಾವು ಶಾಲೆಗೆ ಹೇಳಿದ್ದು ಹೇಳ್ತಾರೋ ಏನು ಬೇರೆ ಹೇಳ್ತಾರೋ ಹೇಳು.
ನಾವ್ ಹೇಳಿದ್ದ.
ಹಾಂ, ನಾವು ಹೇಳಿದ್ದೆ ಹೇಳ್ತಾರ. ನೀನು
ನಾ ಹೇಳಿದ್.
ಎದಿ ಚುಚ್ಚ ಕರೆನಾ?
ಹ್ಞೂ ರೀ.
ಮತ್ತು ದವಾಖಾನಿಗೆ ಹೋಗಂತ ನಿನ್ನೆ ಹೇಳಿದ್ಯಲ್ಲ ನಿಮ್ಮ ಅಪ್ಪರ ಕರ್ಕೊಂಡು.
ಇಲ್ರಿ, ಇದು ರಾತ್ರಿ ಎಲ್ಲ ಬಸ್ಸಂಗಡ ಮುಕ್ಕೊಂಡೈತಲ್ರಿ. ನಾನು ಸುಮ್ಮನೆ ಊಟ ಹೋಗಿ ಬರಕತ್ತೀನಿ ರೀ.
ಏ, ನಂಬರ್ ಕೊಡ ಇಲ್ಲಿ, ನಿಮ್ಮ ಅಪ್ಪರ ನಂಬರ್ ಕೊಡು. ಎದಿ ಚುಚ್ಚುದ್ ನಿಮ್ಮ ಅಪ್ಪರಿಗೆ ಹೇಳಿಯಾ?
ನಮ್ಮ ಅಪ್ಪರ್ ಇಲ್ರಿ.
ನಿಮ್ಮ ಅವ್ರಿಗೆ ಹೇಳಿದ್ಯಾ? ಎದಿ ಚುಚ್ಚು ಸುಮ್ಮಕೊಂಬಿಟ್ಟಿ ನೋಡಿ, ಎಷ್ಟು ಡೇಂಜರ್ ಅದ ನೋಡುವ. ಈತ ಮನ್ಯಾಗೂ ಹೇಳಿಲ್ಲ, ನಿನ್ನ ಸಾಲ್ಯಾಗೂ ಹೇಳಿಲ್ಲ ನೀ ನನ್ಗೆ ಎದಿ ಚುಚ್ಚುದು ಅಂತೇಳಿ. ದವಾಖಾನಿಗೆ ಹೋಗಂತೇಳಿ ನೀನು.
ಹೋಗಿದ್ದೀನ್ರಿ, ಭಾಳ ಗದ್ಲಿತ್ರಿ.
ನಿಮ್ಮ ಅಪ್ಪಾರ ಕರ್ಕೊಂಡು ಹೋಗೋ.
ಅವ್ರ ಅಪ್ಪಾರ ಇಲ್ರಿ.
ನಿನ್ ತಮ್ಮ ಯಾರ ಮನ್ಯಾಗ ಅದಾರಿಲ್ಲ?
ನಮ್ಮ ಅಜ್ಜ ಐತ್ರಿ.
ಹ್ಞೂ, ನಿಂದು ಬಿಡು. ನಾ ಫೋನ್ ನಂಬರ್ ಕೊಡಿಲ್ಲಿ, ನಾ ಈಗ ಫೋನ್ ಹಚ್ತೀನಿ.
ನಮಗೆ ನೆನಪಿಲ್ರಿ.
ಈಗ ನಿಮ್ಮ ಮನ್ಯಾಗ ಫೋನ್ ಹಚ್ತೀನಿ ತಡಿ ನಾನು. ಎದಕ್ಕೆ ಟ್ಯೂಷನ್ ಕಳಿಸ್ತೀನಿ ಅಂತ ಹೇಳ್ತೀನಿ ತಡಿ. ನೀ ಟ್ಯೂಷನ್ಗೆ ಹೋಗಿಯಲ್ಲ, ನಿಮ್ಮ ಅಮ್ಮಾರಿಗೆ ಫೋನ್ ಹಚ್ತೀನಿ ಸದ್ಯ. ಹಚ್ಚಲಾ? ಮತ್ತೆ ಈ ನಮ್ಮ ಕೆಲಸ ಬಿಟ್ಟು ನೀವು ಟ್ಯೂಷನ್ಗೆ ಹೋಗೋ ಕೆಲಸ ಏನು? ನಮ್ಮ ಸಾಲಿ ಕೆಲಸ ಮಾಡಿ ನೀವು ದುನಿಯಾ ಮಾಡಿ ಅಂತ ನಾ ಹೇಳಿನೇ ಇಲ್ಲೋ?
ಟೀಚರ್, ನಾಳೆ.
ನಾವು ಸಾಲಿ ಒಳಗೆ ಯಾವ ಮಗು ಎಲ್ಲೈತಿ, ಎಲ್ಲಿಗೆ ಹೇಳ್ತೈತಿ ನಮ್ಗೆ ಗೊತ್ತಿರ್ತೈತಿ. ನೀವು ಟ್ಯೂಷನ್ದಾಗ ಹೋಗಿ ಇಲ್ಲಿ ಇಲ್ಲಿ ಹೇಳಿದ್ ಬಿಡುದು, ಅದೇನಾಗತ್ತೆ? ಎತ್ತಿ ಎರಿ ಎಳಿತಿ, ಕೋಣ ಕೆರಿ ಎಳಿತಿ ಅನ್ನೋಂಗೆ ಆಗುತ್ತೆ, ಆಗತ್ತೆ ಇಲ್ಲೋ? ಬಾ ಇಲ್ಲಿ, ಹುಳುಪಲ್ಲಿ ಟೀಚರ್ ಅಂತ ಬಾ ಇಲ್ಲಿ. ಬರ್ರಿ, ಇಷ್ಟು ಬರ್ರಿ ನೀವು. ಬಾ ಇಲ್ಲಿ, ಹಾಗೆ ಬಿಡ್ಲಿ ಬಾ ಅದು. ಬಾ ಬಾ, ನೀನು ಬಾ, ಇಷ್ಟು ಬರ್ರಿ. ಇದೊಂದು ಕಂಪ್ಲೀಟ್ ಆಗಲಿ, ಬರ್ರಿ. ಬರಲ್ಲ ವಿನೋದ ಇಲ್ಲಿ. ಬಾ ಸಿದ್ಧಾರ್ಥ, ಬಾ ನೀನು ಬಾ ಇಲ್ಲಿ. ಬಂದ್ಬಿಡು, ಟೀಚರ್ ಕಡೆ ಹೋಗೋಣ ಬಾ.